ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಿರಂತರ ಸುದೀರ್ಘವಾಗಿ ಆರರಿಂದ ಏಳು ದಿವಸದಿಂದ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರತಿಯೊಬ್ಬ ರೈತರು ದೇವನಹಳ್ಳಿ ಚನ್ನರಾಯಪಟ್ಟಣದಿಂದ ಬಂದು ಬಹಳ ಶ್ರಮಪಟ್ಟು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಗೆ ಸೂಕ್ತ ಸ್ಪಂದನೆ ಸಿಗುತ್ತಾ, ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಾ ತಾವು ಹೇಳಿ ಸರ್.
ನೋಡಿ, ಸಿದ್ದರಾಮಯ್ಯನವರು ನಿಜವಾದ ಒಬ್ಬ ಅಹಿಂದ ನಾಯಕನಾದ್ರೆ ಇದಕ್ಕೆ ರೆಸ್ಪಾನ್ಸ್ ಕೊಡ್ತಾರೆ. ಅವರಿಲ್ಲ ದೇವೇಗೌಡರ ಗಡಿ ಗರಡಿಲಿ ಪಳಗಿರೋ ಆರ್ ಎಸ್ ಎಸ್ ದಲ್ಲಾಳಿ ಆದ್ರೆ, ಏನು ಯುರೋಪಿಯನ್ ಶಾಹಿತ್ವದ ಏಜೆಂಟ್ ಆದ್ರೆ ಅವರು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇಲ್ಲಿ ನಡೀತಾ ಇರೋದು ಏನಂದ್ರೆ, ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ರೈತರಿಂದ ಜಮೀನು ಕಿತ್ಕೊಂಡು ಬಂಡವಾಳಶಾಹಿಗಳಿಗೆ ಕಾರ್ಪೊರೇಟ್ ಫಾರ್ಮಿಂಗು ಅಥವಾ ಕಾರ್ಪೊರೇಟ್ ಏನೋ ಕಂಪನಿಗಳು ಅಥವಾ ಅವ್ರದ್ದು ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ಫಲವತ್ತಾದ ಜಮೀನನ್ನೇ ಕಿತ್ಕೋತಾರೆ, ಹಸಿರು ಬೆಲ್ಟ್ ಅಲ್ಲೇ ಕಿತ್ಕೋತಾರೆ. ಅದೇ ಯಾವುದೇ ಏನೋ ಬರಡು ಜಮೀನಲ್ಲಿ ಅವರು ಅವರು ಫ್ಯಾಕ್ಟರಿಗಳು ಮಾಡಲ್ಲ. ಬೆಂಗಳೂರಲ್ಲೇ ಗೊತ್ತಿದೆ ನಿಮ್ಗೆ ಎಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳಿದ್ದು, ಆ ಇಂಡಸ್ಟ್ರಿಯಲ್ ಏರಿಯಾಗಳು ಇವಾಗೆಲ್ಲ ಹೊರಗಡೆ ಶಿಫ್ಟ್ ಆಗಿದೆ. ಆ ಶಿಫ್ಟ್ ಆಗಿರೋ ಹಳೆ ಇಂಡಸ್ಟ್ರಿಯಲ್ ಏರಿಯಾನ ಏನ್ ಮಾಡಿದ್ದಾರೆ, ಆಯಾ ಕಂಪನಿಯವರು ರಿಯಲ್ ಎಸ್ಟೇಟ್ ಮಾಡಿ ಮಾರ್ ದುಡ್ಡು ಮಾಡ್ಕೊಂಡಿದ್ದಾರೆ. ಅಂದ್ರೆ ಕೇವಲ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಅವರು ಮಾಲೀಕರಾದ್ರು, ಆ ಜಮೀನು ನಿಜವಾದ ಒಡೆಯರು ಆ ಜಮೀನ್ ಮಾರ್ಕೊಂಡು ಸಿಕ್ಕಿದೊಂದು ಲಕ್ಷ ಅಥವಾ ಕೋಟಿ ದುಡ್ಡನ್ನ ಹೆಂಗೋ ಕಳೆದ್ಬಿಟ್ಟು ಅವ್ರು ಇವಾಗ ಅದೇ ಜಾಗದಲ್ಲಿ ಅದೇ ಆ, ಏನೋ ಅಪಾರ್ಟ್ಮೆಂಟ್ಗೋ ಅದೇ ಕಂಪನಿಗೋ ಸೆಕ್ಯೂರಿಟಿ ಆಗಿ ಕೆಲಸ ಮಾಡ್ತಾರೆ. ಅಂದ್ರೆ ಇಲ್ಲಿ ಇದು ನಡೀತಾ ಇರೋದು ಎಲ್ಲಾ ದೇಶಗಳಲ್ಲಿರೋ ಮೂಲ ನಿವಾಸಿ ಜನರ ಭೂಮಿ ಹಕ್ಕನ್ನ ಕಿತ್ಕೊಳ್ಳೋದಕ್ ಮಾಡ್ತಿರೋ ನಾಟಕ ಇದಷ್ಟೇ. ಅದರಲ್ಲಿ ಸಿದ್ದರಾಮಯ್ಯ ಒಬ್ಬ ಆ, ಆ, ದಲ್ಲಾಳಿ ತರ ಈ ಯುರೋಪಿಯನ್ ಶಾಹಿಗಳು, ಈ ಮನುವಾದಿ ಆ, ಏನೋ ಆರ್ಯನ್ ಜೀನ್ಸ್ ಇರೋ ಯುರೋಪಿಯನ್ಸ್, ಏನೋ ಭಾರತೀಯರು, ಅವ್ರಿಗೆ ಜೀತ ಮಾಡ್ತಾ ಇರೋ ಒಬ್ಬ ದ- ಏನೋ ನ- ನಾಟಕಕಾರ ಅಷ್ಟೇ, ಒಬ್ಬ ಆಕ್ಟರ್ ಅಷ್ಟೇ. ಸೊ ಅವರಲ್ಲಿ ನಿಜವಾಗ್ಲೂ ಅಹಿಂದ ಮ- ಮನಸ್ಥಿತಿ ಇದೆ ಅಂದ್ರೆ, ಅವ್ರಿಗೆ ಕರ್ಮದಿಂದ ಒಬ್ಬ ಮಗನ್ ಕಳ್ಕೊಂಡಿದ್ದಾರೆ, ಇನ್ನೊಬ್ಬ ಮಗನ್ ಉಳಿಸ್ಕೋಬೇಕು ಅನ್ನೋ ಕಾಳಜಿ ಇದ್ರೆ, ಅಥವಾ ತಾವು ಅಲ್ಲಿ ಮೂಡಾದಲ್ಲಿ ಸೈಟ್ ತಗೊಂಡು ವಾಪಸ್ ಕೊಟ್ರೆ ಆ ತರ ಒಂದು ನ- ನಿಯತ್ತಿದ್ರೆ, ಇವಾಗ ಇವರು ಬಂದು ಲಾಸ್ಟ್ ಟೈಮ್ ಪ್ರೊಟೆಸ್ಟ್ ಗೆ ಸಪೋರ್ಟ್ ಮಾಡ್ಬಿಟ್ಟು ಇವಾಗ ಇವರೇ ಅಧಿಕಾರದಲ್ಲಿದ್ದಾಗ ಅದನ್ನ ಕಾನೂನು ಆ ಹಳೆ ಸರ್ಕಾರದ ಆಜ್ಞೆನ ಕಿತ್ತಾಕೋದ್ ಬಿಟ್ಬಿಟ್ಟು ಅದನ್ನೇ ಮುಂದುವರ್ಸ್ಕೊಂಡು ಮಾಡ್ತಿದಾರಲ್ಲ, ಅಂತ ಮನೆ ಹಾಳು ಬುದ್ಧಿ ಬಿಟ್ಟು ಅವ್ರ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಒಂದು ಸುಗ್ರೀವಾಜ್ಞೆ ಹೊರಡಿಸ್ಬೇಕು. ಯಾವುದೇ ರೈತನ ಜಮೀನು ಸರ್ಕಾರ ಕಿತ್ಕೊಳ್ಳಂಗಿಲ್ಲ. ಆ ಅಕಸ್ಮಾತ್ ಏನಾದ್ರು ರೈತ ತಾನಾಗೆ ಒಪ್ಪಿ ಕೊಟ್ರೆ ಆ ಏನು ಕ- ಮುಂದೆ ಪ್ರಾಜೆಕ್ಟ್ ನಡೆಯುತ್ತೆ, ಏರ್ಪೋರ್ಟ್ ಆಗ್ಲಿ, ಒಂದು ಡಿಫೆನ್ಸ್ ಇದು ಫ್ಯಾಕ್ಟ್ರಿನೇ ಆಗ್ಲಿ, ಆ ಫ್ಯಾಕ್ಟ್ರಿ ಶೇರ್ಸ್ ಅವನಿಗೆ ಕೊಡ್ಬೇಕು. ಆಮೇಲೆ ಅದರ ಲಾಭದಲ್ಲಿ ಪಾಲ್ದಾರನಾಗ್ಬೇಕು. ಅವನ ಭೂಮಿ ಅವನ ಹೆಸರಲ್ಲೇ ಇರ್ಬೇಕು. ಅಕಸ್ಮಾತ್ ಆ ಕಂಪನಿ ಏನಾದ್ರು ಆ ಜ ಆ ಫ್ಯಾಕ್ಟ್ರಿ ಬಿಟ್ಟು ಬೇರೆ ಏನೋ ಪ್ರಾಜೆಕ್ಟ್ ಮಾಡಕ್ ಹೋದ್ರೆ ವಾಪಸ್ಸು ರೈತನಿಗೆ ಜಮೀನು ಹೋಗ್ಬೇಕು. ಆ ರೀತಿಯಾದ ಒಂದು ಸುಗ್ರೀವಾಜ್ಞೆ ಹೊರಡಿಸೋ ತಾಕತ್ತಿದ್ರೆ ಮಾತ್ರ ನಾ ಹೇಳ್ತೀನಿ ಸಿದ್ದರಾಮಯ್ಯ ನಿಜವಾದ ಅಹಿಂದ ಲೀಡರ್ ಅಂತ. ಇಲ್ಲ ಅಂದ್ರೆ ಬ- ಬರೀ ನಾಟಕ, ದಲ್ಲಾಳಿತನ, ದಲ್ಲಾಳಿಕೋರ ಅಂತ ನಾ ಹೇಳ್ತೀನಿ ಅಷ್ಟೇ.
ಸರ್, ತಾವು ಗಮನಿಸ್ಕೊಂಡು ನನಗೆ ತಾವು ಹಿರಿಯರ ಮೋಸ್ಟ್ ಆಫ್ ನಮಗೂ ಎಲ್ಲ ತಿಳಿದಿದೆ ಸರ್. ಇದೇ ದೇವನಹಳ್ಳಿನಲ್ಲಿ ಮತ್ತೆ ಚನ್ನರಾಯಪಟ್ಟಣದಲ್ಲಿ ಒಂದು ಎಕರೆ ಜಮೀನಿಗೆ ಐದರಿಂದ ಆರು ಕೋಟಿ ರೂಪಾಯಿ ಇವತ್ತಿಗೆ ನಡೀತಾ ಇದೆ ಸರ್. ಇವರು ಸರ್ಕಾರದವ್ರು ಏನಂದ್ರೆ ಒಂದು ಕೋಟಿ ಎಂಬತ್ತು ಲಕ್ಷ ಕೊಟ್ಟು ಇವ್ರಿಗೆ ರೈತರಿಗೆ ಮಣ್ಣೆರಚಿ ಇವ್ರು ಏನೋ ಒಂದು ಅಫಿಷಿಯಲ್ ಆಗಿ ಏನೋ ಒಂದು ಮೀಟಿಂಗ್ ಮಾಡಿ ಊಟ ಗೀಟ ಕೊಟ್ಟು ಏನೋ ಪಾನ್ಕ ಕೊಟ್ಟು ವ್ಯವಸ್ಥಿತವಾಗಿ ಎಲ್ಲೋ ಕಬಳಿಸ್ತಾ ಇದಾರ ಅಂತ ಒಂದು ಕ್ವಶನ್ ಮಾರ್ಕ್ ಸರ್.
ಸರ್, ನಾ ಹೇಳ್ತೀನಿ, ಅವ್ರು ಒಂದ್ ಎಕರೆಗೆ ಸಾವಿರ ಕೋಟಿ ಕೊಟ್ರು ಕಡಿಮೆನೆ. ಯಾಕಂದ್ರೆ ಒಂದ್ ಎಕರೆ ಜಮೀನು ಒಂದು ಆ, ಸುಮಾರು ಒಂದು ಸಾವಿರ ತಲೆಮಾರುಗಳನ್ನ ಜೀವನ ಜೀವನಕ್ಕೆ ಆಶ್ರಯ ಆಗುತ್ತೆ. ಆದ್ರೆ ಇವ್ರು ಕಿತ್ಕೊಂಡು ಸಾವಿರ ಕೋಟಿ ಕೊಟ್ರು ಅದು ಸಾವಿರ ದಿನದಲ್ಲಿ ಕರ್ ಕರ್ಗೋಗುತ್ತೆ. ಇವರೇ ಬೇಕಂದ್ರೆ ಏಜೆಂಟ್ಗಳು ಕಳಿಸಿ ಕಾರ್ ಕೊಡಿಸ್ತಾರೆ, ಇಲ್ಲ ಮನೆ ಕೊಡಿಸ್ತಾರೆ, ಇನ್ನೊಂದೇನೋ ಅಥವಾ ಅದನ್ನ ಗುಂಡ್ ಹಾಕ್ಸ್ತಾರೆ, ತುಂಡ್ ಹಾಕ್ಸ್ತಾರೆ, ತೊರೆ ತೋರಿಸ್ತಾರೆ, ಅದ್ನ ಎಲ್ಲ ಲೂಟಿ ಮಾಡ್ಬಿಡ್ತಾರೆ. ಅಂದ್ರೆ ಇವರೇ ಕೊಟ್ಟಂಗೂ ಮಾಡ್ತಾರೆ, ಇವರೇ ಲೂಟಿನೂ ಮಾಡ್ತಾರೆ. ಆ ರೀತಿಯಾದ ಒಂದು ಷಡ್ಯಂತ್ರ ಪ- ಸಮಾಜದಲ್ಲಿದೆ. ಅದನ್ನ ಮೀರಿ ಸಿದ್ದರಾಮಯ್ಯ ಬದ್ಧ ಅಂತ, ಬದ್ಧರಾಮಯ್ಯನ ಅಂತ ಹೇಳ್ಬೇಕಿಲ್ಲಿ.
ಸರ್, ಇದೇ ಮುಖ್ಯಮಂತ್ರಿಗೆ ಏನಾಗಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ ವಿರೋಧ ಪಕ್ಷದ ನಾಯಕರಾಗಿದ್ರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ರು.
ಹ್ಮ್
ಇದೇ ಒಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಾವಿರಾರು ಗಟ್ಟಲೆ ರೈತ ಪ್ರತಿಭಟನೆ ಮಾಡಿದಾಗ ನನ್ನ ಅದೇ ಮುಖ್ಯಮಂತ್ರಿ ಏನ್ ಮುಖ್ಯಮಂತ್ರಿ ಆಗ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದ್ರು.
ಅಲ್ಲಿ ಓ- ಓಟ್ ಓಟಿಗೆ ಅಂತ ಬಂದಿದ್ರು ಅಷ್ಟೇ.
ಅವ್ರು ಹೇಳಿದ್ರು, ನಿಮ್ಗೆ ದೊಡ್ಡ ಇಶ್ಯೂ ಅಲ್ಲ ರೀ, ನನ್ನನ್ನ ಮುಖ್ಯಮಂತ್ರಿ ಮಾಡಿ ನನ್ನ ಪಕ್ಷನ ನೀವು ಎಲ್ಲ ಬೆಂಬಲಿಸಿದ್ರೆ ನಿಮ್ಗೆ ಏನ್ ದೊಡ್ಡ ವಿಷಯ, ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀನಿ ಅಂದ್ರು. ಈಗ ಮಾತು ತಪ್ಪಿದ ರಾಮಯ್ಯ ಆಗ್ತಾ ಇದಾರೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಸರ್. ನಾವು ನೋಡಿ, ನಾವು ಪ್ರತಿಯೊಂದು ನಾವು ಕ್ವಶನ್ ಮಾರ್ಕ್ ಹಾಕ್ಬೇಕು. ಅದ್ರ ಬಗ್ಗೆ ಹೇಳಿ ಸರ್.
ಇದು ಸಿದ್ದರಾಮಯ್ಯ ಜೀತರಾಮಯ್ಯ. ಮ- ಏನು ಯುರೋಪಿಯನ್ ಮಾಫಿಯಾ ಇದೆ, ಮನುವಾದಿ ಭಾರತೀಯ ಮಾಫಿಯಾ ಇದೆ, ಅದಕ್ಕೆ ಜೀತ ಮಾಡ್ತಿರೋರು ಅವರು. ಬರೀ ಚುನಾವಣೆ ಮುಂಚೆ ಓಟ್ ಕೇಳೋ ನಾಟಕಕ್ಕೆ ಬಂದಿದ್ದಾರೆ ಅಷ್ಟೇ. ಪ್ರಜೆಗಳಿಗೆ ಜನ ಎಚ್ಚೆತ್ಕೋಬೇಕಾಗಿರೋದು ಏನಂದ್ರೆ, ಈ ಮನು ಯಂತ್ರ ಏನು ಯುರೋಪಿಯನ್ ಯಂತ್ರ ಇದೆಯಲ್ಲ, ಇ ವಿ ಎಂ, ಅದು ಹೋದಾಗ ಮಾತ್ರ ನಮ್ಮ ಓಟಿಗೆ ಬೆಲೆ ಬರುತ್ತೆ. ಇಲ್ಲಾಂದ್ರೆ ಈ ತರ ಸಾವಿರಾರು ಕಾನೂನುಗಳು ಬರೋ ಕಾನೂನುಗಳು ಮಾಡ್ತಾ ಇರ್ತಾರೆ. ಆಮೇಲೆ ಪ್ರತಿಯೊಬ್ಬರು ಬೀ- ಬೀದಿ ಇಳಿಬೇಕಾಗಿರುತ್ತೆ.
ಸರ್, ಪ್ರತಿ ಒಂದು ಇಷ್ಟು ಪೊಲೀಸ್ ಪರ್ಮಿಷನ್ ತಗೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ಸ್ಟೇಜ್ ಹಾಕಿ ಮೈಕ್ ಇಟ್ಟು ಪ್ರತಿಯೊಂದಕ್ಕೂ ಪ್ರತಿಭಟನೆ ಮಾಡಿ ಹೋರಾಟ ಮಾಡಿ ನಮ್ಮ ಮಕ್ಕಳನ್ನ ತಗೋಬೇಕಾ ಸರ್?
ಆ ಇಲ್ಲಿ ಹಕ್ಕು ಕೊಡಕ್ ಮುಂಚೆನೂ ಇವರೇ ದುಡ್ಡು ಕೊಟ್ಟು ಪ್ರತಿಭಟನೆ ಮಾಡಿಸ್ತಾ ಇರ್ಬೇಕಿದ್ರೆ ಅದು ಒಂದ್ ಷಡ್ಯಂತ್ರ ಇದೆ, ಅದು ಜನಕ್ಕೆ ಅರ್ಥ ಆಗ್ಬೇಕು. ಆಮೇಲೆ ತಾವು ಆ, ಏನೋ ಆ, ತಾವು ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಕೊಟ್ಟಿರೋ ಆಶ್ವಾಸನೆ ತಾವು ಅಧಿಕಾರಕ್ಕೆ ಬಂದಾಗ ಅವ್ರಿಗೆ ಜ್ಞಾಪಕನೇ ಇರಲ್ಲ. ಅಷ್ಟೊಂದು ಮರೆಗುಳಿತನ ಅಂತ ಹೇಳ್ಬೇಕು. ಇಲ್ಲ, ಅಷ್ಟೊಂದು ಬಂಡತನ. ನಾವು ಅವರು ಏನು ಯಾರು ಆದೇಶ ಕೊಡ್ತಿದ್ದಾರೆ, ಯುರೋಪಿಯನ್ಸ, ಋಷಿಕೇಶ್ ಇಂದಾನ, ಯಾರು ಬ- ಬಂಡವಾಳಶಾಹಿಗಳ, ಅಂಬಾನಿನ, ಅದಾನಿನ, ಅಂತವನಿಗೆ ಇವರು ಏನೋ ಹಾಸಿಗೆ ಹಾಸ್ಕೊಂಡು ಮಂಗಳೂರ್ ಹತ್ರನು ಒಂದ್ ಯಾವ್ದೋ ಬೀಚ್ ಇನ್ನು ಬರ್ಕೊಟ್ರು ಯಾವ್ದೋ ಫ್ಯಾಕ್ಟ್ರಿಗೆ, ಅಲ್ಲೂ ಗಲಾಟೆ ಆಯ್ತು. ಸೊ ಈ ರೀತಿ ಮಾಡ್ತಾ ಇರೋ ಸಿದ್ದರಾಮಯ್ಯಂಗೆ ಕಾಟ ಕಾದಿದೆ. ನಾನು ಮೊದ್ಲೇ ಹೇಳಿದ್ದೆ, ಇ ವಿ ಎಂ ಷಡ್ಯಂತ್ರ ಒಪ್ಕೊಂಡು ಕರ್ಮ ಕಳ್ಕೊಂಡ್ರೆ ಸೋ- ಸೋನಿಯಾ ಗಾಂಧಿಗೆ ಕ್ಯಾನ್ಸರ್ ಬರಲ್ಲ ಅಂತ. ಆದ್ರೆ ಅವ್ರು ಒಪ್ಕೊಳ್ಳಿಲ್ಲ, ಮತ್ತೆ ಕ್ಯಾನ್ಸರ್ ಬಂತು. ಸಿದ್ದರಾಮಯ್ಯಂಗೂ ಏನೋ ಕ್ಯಾನ್ಸರ್ ಕಾದಿದೆ ಅಂತ ನಾನು ಹೇಳ್ತೀನಿ ಅಷ್ಟೇ.
ಸರ್, ಇಷ್ಟು ಶ್ರಮ ಪಟ್ಟು ಕೆಲಸ ಕಾರ್ಯ ಎಲ್ಲ ಬಿಟ್ಟು, ಅವ್ರು ಹೊಲದಲ್ಲಿ ಕೆಲಸ ಕಾರ್ಯ ಬಿಟ್ಟು, ಅಜ್ಜಿ ಅಂದ್ರೆ ಪಾಪ ಎಪ್ಪತ್ತೈದು ವರ್ಷ, ಎಪ್ಪತ್ತು ವರ್ಷ ಮಕ್ಕಳ ಸಮೇತ ಅಜ್ಜಿ ಅಂದ್ರೆ ಬಂದು ಅಜ್ಜಿ ಅಂದ್ರೆ ಬಂದು ಎಲ್ಲ ಪ್ರತಿಭಟನೆಗೆ ಸಾಥ್ ಕೊಡ್ತಾ ಇದ್ದಾರೆ. ಇದಕ್ಕೊಂದು ಸೂಕ್ತ ಸ್ಪಂದನೆ ಸಿಗುತ್ತಾ, ಇಲ್ಲ ಇದಕ್ಕೂ ಏನೋ ಒಂದು ಅಫಿಷಿಯಲ್ ಆಗಿ ಮಾತಾಡ್ಬಿಟ್ಟು ಕಳಿಸ್ತಾರೆ ಹೇಗೆ ಸರ್ ಇದಕ್ಕೆ?
ಸಿಗಬೇಕು ಅಂತ ಆಸೆ, ಆದ್ರೆ ಕೊಡ್ಲಿಲ್ಲ ಅಂದ್ರೆ ಕರ್ಮ ಸಿದ್ದರಾಮಯ್ಯಂಗೂ ಅವ್ರ ಬ- ವಂಶಕ್ಕೂ ಮಕ್ಕಳು ಮೊಮ್ಮಕ್ಕಳು ಮತ್ತೆ ಹುಟ್ಟದಲ್ಲಿರೋ ಮುಂದಿನ ಪೀಳಿಗೆಗೂ ಕರ್ಮ ಕಾಡೇ ಕಾಡುತ್ತೆ. ಅದು ನನ್ ಶಾಪನೂ ಕೂಡ ಅಷ್ಟೇ. ನಾನ್ ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋ ಸರ್ಜನ್.
ಏನಾಗಿದೆ ಸರ್?
ನಾನು ನ್ಯೂರೋ ಸರ್ಜನ್ ಆಗಿದ್ದೀನಿ. ಹಾಗೆ B B M P M L A M P election, M L C Bangalore graduate constituency, Karnataka Medical Council, Rajiv Gandhi University ಎಲ್ಲ ಎಲೆಕ್ಷನ್ ಅಲ್ಲೂ ಹೋರಾಡಿ ಆ ಇ ವಿ ಎಂ ಅಲ್ಲಿರೋ ಒಂದು ಷಡ್ಯಂತ್ರ ಅರ್ಥ ಮಾಡ್ಕೊಂಡು, ಇ ಎಂ ಅನ್ನೋದು ಯುರೋಪಿಯನ್ ದಾಸ್ಯ ಅನ್ನೋದು ಅರ್ಥ ಮಾಡ್ಕೊಂಡು, ಯಾಕಂದ್ರೆ ಆ ಚಿಪ್ ಮಾಡೋದು ಯುರೋಪಿಯನ್ಸ್, ಅದನ್ನ ಉಪಯೋಗಿಸಿರೋದು ಆ ಯುರೋಪಿಯನ್ಸ್ ತಳಿ ಇರೋ ನೀಲಿ ಹಸಿರು ಹಳದಿ ಕಣ್ಣಿರೋ ಭಾರತೀಯ ಆ, ಆ, ಏನೋ ಹೈಬ್ರಿಡ್ಗಳು, ಅವರು ಅದನ್ನ ನಡೆಸ್ತಾ ಇರೋದು. ಸೊ ಈ ಷಡ್ಯಂತ್ರದ ವಿರುದ್ಧ ಹೋರಾಡ್ತಾ ಇದೀನಿ. ಕೋವಿಡ್ ಅಲ್ಲೂ ಏನು ಎಲ್ಲಾ ಸತ್ತಿರೋರೆಲ್ಲ ಕರಿ ಕಣ್ಣವರು. ಈಗ ರಾ- ರಾಘವೇಂದ್ರ ರಾಜ್ಕುಮಾರ್ ಎತ್ತರಿಗೆ ಬೆಳ್ಳಿಗೆ ಕೆಂಚ್ ಕಣ್ಣು, ಅದಕ್ಕೆ ಸ್ಲೋ ಕೊಡ್ತೀವಿ, ಇಂಜೆಕ್ಷನ್ ತಗೊಂಡ್ರು ಏನೂ ಆಗ್ಲಿಲ್ಲ. ಅದೇ ಪುನೀತ್ ರಾಜ್ಕುಮಾರ್ ಕ- ಕಪ್ಪು ಕುಳ್ಳಿಗೆ ಕಪ್ಪಿಗೆ ಕರಿ ಕಣ್ಣಿನ ದ್ರಾವಿಡ ಮನುಷ್ಯ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದು. ಅದೇ ರಾ- ಶಿವರಾಜ್ ಕುಮಾರ್ ಇವಾಗ ಕ್ಯಾನ್ಸರ್ ಆಗಿರೋದು. ಸೊ ಈ ರೀತಿ ಒಂದು ಜನಾಂಗೀಯ ನರಮೇಧ ನಡೀತಾ ಇದೆ. ಆ ನರಮೇಧ ಕೋವಿಡ್ ಇಂಜೆಕ್ಷನ್ ಅಲ್ಲೂ ಮಾಡ್ತಾರೆ, ಈ ಭೂ ಸ್ವಾಧೀನದಲ್ಲೂ ಮಾಡ್ತಾರೆ, ಆಮೇಲೆ ನೆಕ್ಸ್ಟ್ ಕೆಲಸಗಳಲ್ಲೂ ಮಾಡ್ತಾರೆ. NEET exam, C T exam ಅಲ್ಲೂ ಆ ನೀಲಿ ಕಣ್ಣವನ್ಗೆ ಹತ್ತು ಮಾರ್ಕ್ ಎಕ್ಸ್ಟ್ರಾ, ಕರಿ ಕಣ್ಣವನ್ಗೆ ಹತ್ತು ಮಾರ್ಕ್ಸ್ ಕಡಿಮೆ ಮಾಡಿ ಪರ್ಸೆಂಟೈಲ್ ಅಲ್ಲಿ ಮಾರ್ಕ್ ಏನೋ ರ್ಯಾಂಕ್ ಕೊಟ್ಬಿಟ್ಟು ಆ, ಜೀವನನೂ ಮುಗಿಸ್ತಾರೆ, ನಮ್ಮ ಹಕ್ಕನ್ನು ಮುಗಿಸ್ತಾರೆ, ನಮ್ಮ ಜೀವನ ತೆಗೆಯೋದಕ್ಕೆ ರೆಡಿ ಆಗಿದ್ದಾರೆ.